ಆತೆ ಯಾಕೆ ಹೋಗಿಲ್ಲ ನೀವು? ಅಯ್ಯೋ ಮಗ, ಹೋಗೋದ ಪಂಡಿತರು ಮನೆ ತಕ್ಕೆ ಅನ್ಕೊಂಡು ಹೋದೆ ಕಣ್ ಮಗ. ಅಲ್ಲಿ ಇತ್ತಿಲ್ವಂತೆ ಪಂಡಿತರು, ಅವನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೊಂಟೋದಂತೆ. ನಾನು ಹೋಗೋದು ಕೊಂಟೋಗಿದ್ರು. ಅಯ್ಯೋ ಏನು ಜೀವ ಬೇರೆ ಬಡ್ಕತ್ತದೆ ಕಣ್ ಮಗ, ಏನು ಎಂತ ಅಂದ್ಬಿಟ್ಟು ಎದುರು ಕಾಯ್ತಾ ಕುಂತದೆ. ಹಾಲೆ ಸುಮಾರು ಹೊತ್ತಾಯ್ತು, ಇನ್ನೂ ಬರ್ನೇ ಇಲ್ವಲ್ಲ. ಅಯ್ಯೋ ತೋರ್ಸ್ಕೊ ಬತ್ನಾರೇನೋ ಸುಮ್ಕಿರಿ, ಏನು ಎದುರ್ಕಬೇಡಿ ಸುಮ್ಕಿರಿ ಅತ್ತೆ, ಏನು ಆಯ್ಕಿಲ್ಲ ಕಣ. ಆಡೋದು ಮುಂಡೆ ಮಗಳು ಅದೇನು ಹಣೆ ಬರ್ದಲ್ಲಿ ಬರ್ಸ್ಕೊ ಬಂದಿದ್ದಾಳು ಕಾಣೆ ಕಣ ಮತ್ತಾಗೆ. ಅದೇನು ಬರ್ಸ್ಕೊ ಬಂದಿದ್ದಾಳು ನನ್ನ ಮಗಳು. ನೆಮ್ಮದಿ ಅನ್ನೋದನ್ನೇ ತರ್ನಿಲ್ಲ ಕಣ್ ಬಿಡು, ನೆಮ್ಮದಿ ಅನ್ನೋದೇ ತರ್ನಿಲ್ಲ ಕಣ. ಅಯ್ಯೋ ಅತ್ತೆ ಸುಮ್ಕಿರಿ, ಏನು ಆಯ್ಕಿಲ್ಲ, ಒಳ್ಳೇದಾಯ್ತದೆ, ಗಾಬರಿ ಬೇಡಿ. ಬಿಸಿಲು ಬೆಂಕಿ ಅನ್ನೋದನ್ನ ಕಾಣ್ದಂಗೆ ಕೆಲಸ ಮಾಡಿಸ್ತಾರೆ ಕಣ್ ಮಗ. ಒಂದ್ಗೊಳಗೂ ಕುಣ್ಸಕ್ಕಿಲ್ಲ ಅವಳನ್ನ. ಮಕ್ಳಿಲ್ಲ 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 ಅಂದ್ಬಿಟ್ಟು ಒಂದೇನು ಒಂದು ಎಲ್ಗೂ ಕರ್ಕೊ ಹೋಯ್ಕಿಲ್ಲ. ಹೊಲ ಮನೆ ಹೊಲ ಮನೆ ಹೊಲ ಮನೆ ಅಷ್ಟೇ. ಎದ್ದೆ ಹೊತ್ತಿಗೆ ಎದ್ದಿ ಹೊಲ್ತ ಕಡ್ಗೆ ಮಾಡ್ಕೊಂಡು ತಗೊಂಡು ಓಡಬೇಕು. ಇನ್ನು ಏಳು ಗಂಟೆನೂ ಆಯಿತು, ಎಂಟು ಗಂಟೆನೂ ಆಯಿತು. ಬರೋದ್ ಕಾರ ಏನು ಆದ್ನೀರ್ತಳೆ ಮಾಡಾಳ, ಅಷ್ಟೋ ಇಷ್ಟೋ ಅಡುಗೆ ಪಡ್ಗೆ ಮಾಡೋದ ಮಟ್ಟದ ಅಂತನೂ ಅನ್ನಕ್ಕಿಲ್ಲ. ಎಲ್ಲರೂ ಇವಳೇ ಮಾಡ್ಕೊಂಡು ಸಾಯ್ಬೇಕು. ಅಷ್ಟೊತ್ತಲ್ಲಿ ಬಂದು ನನ್ನ ಮಗಳು ನೀರು ಹೊತ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಮಾಡಬೇಕು ಕಣವ. ಈಚೆ ಕಡ್ಡಿ ತೆಗ್ದು ಆಚೆ ಕಡಿಗೆ ಮಾಡ್ಬೇಕಲ್ಲ ಮುಂಡೆದು. ಆ ಮದುವೆ ಆಗ್ದಾನೆ ಅದರ ಮನೇಲಿ ಅದು. ಅಯ್ಯೋ ಅವಳು ಮದುವೆ ಆಗಿ ಹೊಂಟೋದ್ಬಿಟ್ರೆ ಎಷ್ಟೋ ನನ್ನ ಮಗಳಿಗೆ ನೆಮ್ಮದಿ ಕಣವ. ಅಲ್ಲಿ ಗಂಟ ನನ್ನ ಮಗಳಿಗೆ ನೆಮ್ಮದಿಲ್ಲ. ಎಲ್ಲರೂ ನೋಡ್ತಾ ಇದ್ದಾರಂತೆ. ಅದ ಮದುವೆ ಆಗಿ ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ. ಅವಳು ಹೊರ್ತಾನೆ ಏನು ಈ ಮುದ್ದು ಮುಂಡೆ ಅವಳಲ್ಲವ ನನ್ನ ಬೀಗ್ತಿ, ಅವಳು ಅವಳು ಚಾಡಿ ಹೇಳ್ಕೊಡ್ತಾಳೆ. ಸುಮ್ಕಿರತ್ತ ನನ್ನ ಮಗಳಿಗೆ ನೆಮ್ಮದಿ ಅನ್ನೋದನ್ನೇ ಥರನೇ ಕತೆ. ಅಯ್ಯೋ ಭಗವಂತ ಶಿವ, ಏನೋ ಎಂತ ಸುಮಾರತ್ತಾಯ್ತು. ಅದೇ ಒಂದು ಯತ್ನೆ ಆಯ್ತದೆ ಕಣ್ ಮಗ. ಮೊದಲು ಒಂದ್ಸತಿ ಹಿಂಗೆ ತಲೆ ಸುತ್ತು ಅದು ಇದು ಅನ್ಕೊಂಡು ಸುಮಾರು ದಿವಸ ಒಂದು ತಿಂಗಳು ಗಂಟ್ಲು ಆರೈಕೆ ಮಾಡ್ತಕೊ ನಾವ ರಕ್ತಿಲ್ದನೆಯೇ. ಈಗಲೂ ಹಂಗೆ ಆಗ್ಬಿಟ್ಟದ ಕಣೆ. ಏನ ಕಣೆ, ತಿನ್ಬೇಕು ಉಣ್ಬೇಕು, ಹಣ್ಣು ಹಂಪ್ಲು ತಿನ್ಬೇಕು, ತರಕಾರಿ ತಿನ್ಬೇಕು ಅಂತ ಡಾಕ್ಟ್ರುಗಳು ಹೇಳ್ತಾರೆ. ಇವಳು ಏನು ತಿಂದಳು ತಂದ್ಕೊಟ್ರಲ್ಲೋ ತಿಂದಳು. ಅಯ್ಯೋ ಶಿವನೇ ಭಗವಂತ, ಏನೋ ಕಾಣೆ ಕಣ ಹೊತ್ತಾಗಿ ನನ್ನ ಮಗಳು ಅದೇನು ಹಣೆ ಬರ್ದಲ್ಲಿ ಬರ್ಸ್ಕೊ ಬಂದಿದ್ದಾಳೋ ಏನೋ. ನೆಮ್ಮದಿ ಅನ್ನೋದು ನಾ ಭಗವಂತ ಕೊಡ್ನೇ ನನ್ನ ಮಗಳಿಗೆ. ಅಯ್ಯೋ ಶಿವನೇ ಭಗವಂತನೇ ಕಣೋ ಗೊತ್ತಾಗೆ. ಅಯ್ಯೋ ಅತ್ತೆ ಯತ್ನೆ ಮಾಡ್ಬಿಡಿ ಸುಮ್ಕಿರಿ, ಏನು ಐಕಿಲ್ಲ ಅದಕ್ಕೆ ಹುಷಾರಾಯ್ತಾರೆ. ಏನಂಗ ಅಡಿರಿ ಸುಮ್ಕಿರತ್ತೆ. ಒಂದೊಂದ್ಸತಿ ಹಂಗೆ ಕತೆ ನಮಗೂ ಹಂಗೆ ತಲೆಗಿರೆ ಸುತ್ತಿರ್ತದೆ, ಏನು ಐಕಿಲ್ಲ ಸುಮ್ಕಿರತ್ತೆ. ಎಲ್ಲೋ ಬಿಸಿಲಲ್ಲಿ ಬಂದ್ರಲ್ಲ ಅದಕ್ಕೆ ಕಣ. ಇಲ್ಲ ಕಣವ, ಹುಷಾರ್ ತಪ್ಪಿರೋದಕ್ಕೆ ಮುಂಡೆ ಮಗ ತಂದ್ಬಿಟ್ಟಿರೋದು. ಇಲ್ಲಾಂದ್ರೆ ನನ್ನ ಮಗಳು ಕರ್ಕ ಬತ್ತಿನ ಯಾವ ಹಬ್ಬಕ್ಕೆ ಹೇಳಿ ಉಣ್ಮೆಗೆ ಹೇಳಿ ಕರ್ಕ ಬರಕಿಲ್ಲ ಕಣ್ ಮಗ. ಹಬ್ಬ ಉಣ್ಮೆಗೂ ಕರ್ಕ ಬರಕಿಲ್ಲ. ಕೆಲಸ ಕೆಲಸ ಮಾಡಬೇಡ್ದ, ಕೆಲಸ ಮಾಡಬೇಡ್ದ, ಕೆಲಸ ಮಾಡಬೇಡ್ದ. ನಿಮ್ಗೆ ಇರ್ಸಕ್ಕಾಗದೆ ಕರ್ಕೊಂಡೆ ಹೊಂಟೋಗಿ. ಹಬ್ಬ ಕೇಳಕ್ಕೆ ಹೋದ್ರೆ ಕರ್ಕ ಹೋಗಿ ಬೇಡ ಅಂದ್ರೆ ಇರ್ಸ್ಕೊಳ್ಳಿ ಅಲ್ಲೇಯ ಅಂತಾರೆ. ಹಂಗನ್ನೋ ಕೇಳಿದ್ರೆ ಇವಳು ನಿಮ್ಮ ಅದಕ್ಕೆ ಎದುರ್ಕತ್ತಾಳೆ. ಅಯ್ಯೋ ಅಲ್ಲಿ ಬಂದು ಏನವ ಗಂಡ ಬಿಡ್ ಬಂದು ಕೂತಾಳೆ ಅಂತಾರೆ ಸುಮ್ಕಿರು. ಹೆಂಗೋ ಕಷ್ಟ ಸುಖ ನನ್ನ ಗಂಡ ಮನೆ ಇರ್ತೀರಿ ಅನ್ಕೊಂಡವ ಹೆಣ್ಣು ಬರಕ್ಕೆ ಒಪ್ಪಕ್ಕಿಲ್ಲ ಕಣ್ ಮಗ. ಊಸಾರ್ ತಪ್ಪಿರೋಗೆ ಕರ್ಕ ಬಂದಿರೋದು, ಕಾಸು ಖರ್ಚು ಮಾಡ್ಬೇಕಾಯ್ತದಲ್ಲ ಅಂತ. ಇಲ್ಲಾಂದ್ರೆ ಕರ್ಕ ಬತ್ತಿದ್ರ ಅವನು ಎಂತ ಕರ್ನೆಕ ಕೂತರ್ಕ ಗೊತ್ತವನು. ಅವನು ಮಾತು ಕಟ್ಕೊಂಡು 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 ಕುಣಿತಾನೆ ದರ್ದ್ರ ನನ್ನ ಮಗ. ಅವನಿಂದ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ ಮಗ, ನೆಮ್ಮದಿ ಅನ್ನೋದೇ ಇಲ್ಲ. ಆ ಭಗವಂತ ನನ್ನ ಮಗಳಿಗೆ ಅದು ಯಾವಾಗ ನೆಮ್ಮದಿ ಕೊಟ್ಟನೋ ಏನೋ ಕಾಣೆ ಕಣೋ ಅತ್ತಾಗೆ, ಅದು ಯಾವಾಗ ನೆಮ್ಮದಿ ಕೊಟ್ಟನೋ ಕಾಣೆ. ಅಯ್ಯೋ ಎಲ್ಲಕ್ಕೊಂದು ಒಳ್ಳೆ ಟೈಮ್ ಬಂದೇ ಬರ್ತದೆ ಸುಮ್ಕಿರತ್ತೆ. ಅದಕ್ಕೆ ಯಾಕೆ ಯತ್ನೆ ಮಾಡಿರಿ ನೀವು? ಧೈರ್ಯವಾಗಿರ್ಬೇಕು ಕಣತ್ತೆ. ನೀವು ಹಿಂಗಂದ್ರೆ ಅವ್ರಿಗೆ ಯಾರು ಧೈರ್ಯ ಹೇಳೋರು? ಅದಕ್ಕೆ ಇನ್ನೂ ಬೇಜಾರು ಮಾಡ್ಕೊತಾರೆ. ನೋಡಿ ನೀವು ಹುಷಾರು ತಪ್ತಾ ಕಳಿಸ್ತಾನೆ ಕಳಿಸ್ತಾನೆ ಅಂದಾಗ ಅದಕ್ಕೆ ಏನು ಅನ್ಸದೆ ಹೇಳಿ? ಅವ್ರಿಗೂ ಬೇಡ ಇವ್ರಿಗೂ ಬೇಡ ಅನ್ಸ್ತದೆ.
ಅಂತ ಅವ್ರಿಗೆ ಬೇಜಾರಾಗಕ್ಕಿಲ್ವಾ? ನೀವು ಹಂಗೆ ಅನ್ಬೇಡ್ದು ಕಣತೆ. ಹುಷಾರ್ ತಪ್ಪಾಗ ಮಾತ್ರ ಕಳಿಸ್ತಾನೆ, ಹಾಸ್ಪಿಟ್ಲ್ಗೆ ತೋರಿಸ್ಲಿ ಅಂದ್ಬಿಟ್ಟು ಅಂತ ಅಂದ್ರಿ. ಅವ್ರ ಮುಂದ್ಗಡ್ಲೆ ಹಂಗಂದ್ರಿ ನೀವು, ಅವ್ರಿಗೆ ಎಷ್ಟು ಬೇಜಾರಾಗಿದ್ದದು. ಹಂಗೆಲ್ಲ ಅನ್ಬೇಡ್ದು ಕಣತೆ. ಏನೋ ಅಪ್ಪನ ಮನೆ ಅದೇ, ನಮ್ಮ ಅವ್ವ ಅವರೇ, ನಮ್ಮ ನನ್ನ ತಮ್ಮ ಅವ್ರೆ ಅನ್ಕೊಂಡು ಬರುತ್ತಾನೆ. ನೀವು ಹಂಗೆ ಅನ್ಬೇಡ್ದಾಗಿತ್ತು ಕಣತೆ. ಅಲ್ಲ ಕಣ್ ಮಗ, ಇನ್ನೇನ ನನ್ನ ನಾನು ನನ್ನ ಕೋಪ ತಕ್ಕಿಲ್ವಾ? ಯಾವ ಹಬ್ಬ ಕೇಳಕ್ಕೂ ಹಂಗೂ ವಯಸ್ಸತಿ ಮಾರ್ಲಮ್ಮಿಗೆ ಬತ್ತಾಳೆ ಅಂದ್ಬಿಟ್ಟು ನಾನು ಮೂರ್ನಾಲ್ಕು ಸೇರು ಅಕ್ಕಿ ತೊಳೆದಾಕಿದೆ. ಚಕ್ಲಿ ಉಪ್ಪಿಟ್ಟು ಕೊಡ್ಬೇಡ ಮಾಡ್ಕೊಳ್ಳಿ ಅಂದ್ಬಿಟ್ಟು ಮುಂದಾಗಿ ವಾರ ಮುಂದಾಗೆ ಹೇಳ್ಬಿಟ್ಟು ಅವನಿಗೂ ಹೇಳ್ದೆ ಕರ್ಕಬಪ್ಪ ಅಂದ್ಬಿಟ್ಟು. ಅವ್ರ ಹತ್ಕೂ ಕಳಿಸಿ, ಹಿಂಗೆ ಒಂದು ಮೂರ್ನಾಲ್ಕು ದಿವಸ ಮುಂದಾಗಿ ಕಳಿಸಿ, ಇನ್ನೂ ಮದುವಾಗಿತ್ತಿಲ್ವಲ್ಲ ನಿಂದು, ಇನ್ನು ಯಾರು ಇಲ್ವಲ್ಲ, ನಾನು ಒಬ್ಬಳೇ ಆಯ್ಕೆ ನಂಗೆ ತಿಂಡಿ ಬೇಸಕ್ಕೆ, ಬೇಸ್ಕೊಳ್ಳಿ ತಿಂಡಿಯ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ರು. ಕಳಿಸ್ನೇಲ ಕಣ್ ಮಗ. ಅಯ್ಯೋ ತಿಂಡಿ ಬೇಸಕ್ಕೆ ಕಳಿಸ್ತಾರೆ ಸಿಕ್ಕಿಲ್ಲ, ಹಬ್ಬಕ್ಕಾರೆ ಕಳಿಸ್ಬೇಡ್ದ. ನಾನು ಬಂದರೇನು ಹಬ್ಬ ದಿಸ್ಲಾರಿ ಅಂದ್ಬಿಟ್ಟು ನಾಲ್ಕು ಕೆ ಜಿ ಮಟನು, ಒಂದು ಎರಡು ಕೆ ಜಿ ಚಿಕನು ಎಲ್ಲ ತೋರಿಸ್ಕೊಂಡು ಇನ್ಯಾರಿಗೂ ಹೇಳಿಲ್ವಲ್ಲ, ಎರಡು ತುಣ್ಕ ಹೋಲಿ ನನ್ನ ಮಗಳು ಅಂದ್ಬಿಟ್ಟು ಮಾಡಿದ್ರು ಬರ್ನಿಲ್ವಲ್ಲ ಮಗ, ಬರ್ನಿಲ್ವಲ್ಲ. ಯಾವ ಬುದ್ಧಿ ಕಲ್ತಿರ್ಬೇಕು ಹೇಳು ಮತ್ತೆ, ದುಃಖುತ್ತರ ಬುದ್ಧಿಯ ಅಂಥವ್ರು ಈಗ ಕಳಿಸ್ತಿದ್ರ ಕಾಸು ಖರ್ಚು ಮಾಡ್ಬೇಕಾಯ್ತದೆ ಅಂತ ಕಣ್ ಮಗು, ಕಾಸು ಖರ್ಚು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು. ಸರಿ ಆಯಿತು ಸುಮ್ಕಿರತ್ತೆ, ಎಲ್ಲ ಒಳ್ಳೇದಾಯ್ತದೆ, ತಲೆಗೆಡ್ಸ್ಕೊಬಿಡಿ. ಎಲ್ಲವ ತಮ್ಮ ಇಲ್ಲ ಇಳಿಸ್ಬಿಟ್ಟು ಹೊಲ್ತಗೋಡ್ ಬರ್ತೀನಿ, ಉಲ್ ತಕಂದನ್ಕ ಓದಕನವ. ಏನಂದ್ರವ ಏನಂದ್ರು ಡಾಕ್ಟ್ರು? ಆ ಅವ್ವ ಸಿಯಾ ಸುದ್ದಿ ಕಣವ, ನನಗೆ ಮೂರು ತಿಂಗಳಾಗಿದ್ದದಂತೆ. ಅದಕ್ಕೆ ನಿಜ ನೀವು ಹೇಳ್ತಾ ಇರೋದು? ಉಂಕನ್ ಮಗ. ಅವ್ವ ಜಯಲಕ್ಷ್ಮಿ ಕಾಲ್ಗುಣನೇ ಕಣವ, ನನಗೆ ಇಷ್ಟು ವರ್ಷ ಮಕ್ಳಿತ್ತಿತ್ತಿಲ್ಲ, ಹೆಂಗೋ ನನ್ನ ನಾದ್ನಿ ಕಾಲ್ಗುಣದಿಂದ ನನ್ನ ಮಕ್ಳಾಗ್ಬಿಟ್ಟ ಕಣವ, ಮಕ್ಳಾಗ್ಬಿಟ್ಟು ಕಣೆ ಮಗ. ಇಷ್ಟೊತ್ತು ಕಂಟ್ಲು ಅದೇ ಸುದ್ದಿ ಮಾತಾಡ್ತಿದ್ದೋ, ಹೆಂಗೋ ಒಂದು ಸಿಹಿಯ ಸುದ್ದಿ ಹೇಳ್ದೆ ಕಣೆ ಮಗ. ಅಯ್ಯೋ ಹೆಂಗೋ ಕಣವ, ನನ್ಗಂತೂ ಓಸಿ ಸಂತೋಷ ಆಯ್ತಲ್ಲ ಕಣವ. ಗೊಡ್ಡಿ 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 ಅನ್ಕೊಂಡ ಮತ್ತೆ ತಿರ್ಗಳು, ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದಾಯ್ತಲ್ಲ. ಆಯ್ತು ಆಯ್ತು ಸುಮ್ಕಿರವ, ಸುಮ್ಕಿರ್ ಮಗಳೇ, ಎಲ್ಲ ಒಳ್ಳೇದಾಯ್ತದ. ಆ ಭಗವಂತ ಅವನೇ, ಆ ಭಗವಂತ ಅವನೇ ಕಣವ. ಇಲ್ಲ ಕಂಟ ನಾನು ಬೈತಾ ಕೂತಿದ್ದೆ ದೇವ್ರಿಗೆ ಕಣವ, ನನ್ನ ನಾನು ಸೊಸೆ ಇಲ್ಲ ಒಳ್ಳೇದಾಯ್ತದೆ ಅಂತ ಅದು ಯಾವ ಬಾಯಲ್ಲಿ ಹೇಳ್ತೋ ಒಂದು ಸಿಹಿಯ ಸುದ್ದಿ ತಂದ್ಬಿಟ್ಟಲ್ಲ ಮಗಳೇ ನೀನು. ಅದಕ್ಕೆ ಹೆಂಗೋ ಕಣದ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ, ಹೆಂಗೋ ನಿನ್ ಕಾಲ್ಗುಂಡಿಂದ ಆಯ್ತು ಕಣವ. ಅದಕ್ಕೆ ಹಂಗ ಅನ್ಕೊಳ್ಳೋದು ನಿಮ್ ದೊಡ್ಡ ಮನ್ಸು. ಅಯ್ಯೋ ಅವ್ವ ಕೇಳಿ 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 ಸಾಕಾಗೋದು ನಿಮ್ಮ ಅತ್ತೆ ಮುಂಡೆ ಬಾಯ್ಲಿ, ನಿನ್ನ ಮಗಳಿಗೊಂದು ಮಗ ಆಗ್ಲಿಲ್ಲ ಮಗ ಆಗ್ಲಿಲ್ಲ ಅಂತ. ಹೆಂಗೋ ದೇವ್ರದಾಗಿಂದ ದೇವ್ರು ಕರುಣೆಗೆ ತೋರ್ಬಿಟ್ಟ ಕಣೆ ಮಗ, ಹೆಂಗೋ ಒಳ್ಳೇದಾಯ್ತಲ್ಲ, ಆ ಭಗವಂತ ಕಂಡ್ಬಿಟ್ನಲ್ಲ ಅಷ್ಟೇ ಸಾಕು ಮಗ. ನಿನ್ ತಮ್ಮನಿಗೂ ಹೇಳ್ದ ಕಣವ, ಮಗಿಗೂ ಗೊತ್ತಾಯ್ತು, ಹೊಸಿ ಖುಷಿ ಬಿಡ್ನೆ ನಾನು. ಹೆಂಗೋ ಕಣವ, ಹೆಂಗೋ ಒಳ್ಳೇದ ಹಾಲಿ ಕಣ್ ಮಗ. ಅತ್ತೆ ತುಪ್ಪದ ದೀಪ ಹಚ್ತೀನಿ, ಅದಕ್ಕೆ ಒಳ್ಳೆ ಸಿಹಿಯ ಸುದ್ದಿ ಹೇಳಿದ್ರು. ಆಯ್ತು ಕಣ್ ಮಗಳೇ, ಆಯ್ತು ಹಸೋಗು. ಅವ್ವ ನಿಜಕ್ಕೂ ಹೊಸಿ ಖುಷಿ ಆಯ್ತಲ್ಲ ಕಣವ, ಆ ದೇವ್ರು ನನಗೆ ಕರುಣೆ ತೋರ್ಬಿಟ್ಟ ಕಣವ. ಹೆಂಗೋ ಕಣೆ ಮಗ, ಭಾಳ ಸಂತೋಷ ಆಗೋಯ್ತು ಕಣೆ, ಮನ್ಸ್ಗೆ ಭಾಳ ಖುಷಿ ಆಗೋಯ್ತು ನನಗೆ. ಅಯ್ಯೋ ಇವತ್ತಿನ ನಾಳಿಕೆ ಸಾಯದಲ್ಲಿ ಇದೊಂದು ಸಿಹಿಯ ಸುದ್ದಿ ಹೇಳ್ದಲ್ಲ. ಅದಕ್ಕೆ ಹಂಗಂದಿ ನಾನು ಬಾಣ್ತನ ಮಾಡೋರು ಯಾರನ್ನೇ? ನಾನು ಸೊಸೆ ಅವಳೆ ಕಣ್ಣೆ, ನಾನು ಸೊಸೆ, ನಾನು ಚಿಂದಂತ ಸೊಸೆ ತಂದಿಲ್ಲ ಬಿಡಿ ನನಗೆ. ಅವ್ಳು ಮಾಡ್ತಾಳೆ ಕಣ್ಣೆ, ನಾನು ಸತ್ರು ನೀನು ಎದ್ರಕಬೇಡ, ಸಾಯ ಗಂಟ್ಲು ಕರ್ದು ಬವಣಿಸ್ತಾಳೆ ನಂಗೆ ನನ್ನ ಸೊಸೆ, ಚಿಂದಂತ ಸೊಸೆ. ನಿಜವಾಗ್ಲೂ ಕಣವ ಮಾತ್ರ ನಿಜವಾದ ಮಾತು ನೀನು ಹೇಳ್ತಾ ಇರೋದು. ಸಂತಾನ ಲಕ್ಷ್ಮಿ ಭಾಗ್ಯಲಕ್ಷ್ಮಿ ಹಂಗೆ ನಮ್ಮ ಮನೆಗೆ ಬಂದು ಅಷ್ಟು ವರ್ಷದಿಂದನೂ ಮದುವೆ ಆಗ ಹದಿನಾಲ್ಕು ವರ್ಷದಿಂದನೂ ಮಕ್ಳಿಲ್ದನೆ ನಲ್ತಾ ಕುಂತಿದ್ದೆ. ಹೆಂಗೋಳ್ ಕಾಲ್ಗುಂಡಿಂದ ಒಂದು ಒಳ್ಳೇದಾಯ್ತು, ಒಳ್ಳೇದಾಯ್ತು ಸುಮ್ಕಿರ್ ನಮಗೆ. ಆ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತದೆ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.